ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕಾಷಾಯ ವಸ್ತ್ರಂ ಕರದಂಡ ಧಾರಣಂ ಕಮಂಡಲು ಪದ್ಮಕರೇಣ ಶಂಖಂ ಚಕ್ರಂ ಗದಾಭೂಷಿತ ಭೂಷಣಾಢ್ಯಂ ಶ್ರೀಪಾದರಾಜಂ ಶರಣಂ ಪ್ರಪದ್ಯೆ. ಔದುಂಬರ ಕಲ್ಪವೃಕ್ಷ ಕಾಮಧೇನುಶ್ಚ ಸಂಗಮಃ ಚಿಂತಾಮಣಿರ್ಗುರೋಃ ಪಾದೌ ದುರ್ಲಭೌ ಭುವನತ್ರಯೇ ಕೃತೆ ಜನಾರ್ದನೋ ದೇವಸ್ತೇತ್ರಾಯಾಂ ರಘುನಂದನಃ ದ್ವಾಪರೇ ರಾಮಕೃಷ್ಣೌ ಸ ಕಲೌ ಶ್ರೀಪಾದ ಶ್ರೀವಲ್ಲಭ. ಶ್ರೋತೃಗಳಿಗೆ ಹಂಸಕವಿ ವಿರಚಿತ ಶ್ರೀ ದತ್ತ ಭಾಗವತದ ಮೂರನೇ ಭಾಗ ಉತ್ತರಕಾಂಡ ಪ್ರಥಮ ಸ್ಕಂದ ಶ್ರೀಪಾದ ಶ್ರೀವಲ್ಲಭ ಲೀಲಾಮೃತದಲ್ಲಿ ಕುರುಗಡ್ಡೆಯಲ್ಲಿ ನಡೆದ ಇನ್ನಷ್ಟು ಪ್ರಸಂಗಗಳು, ಧರ್ಮಗುಪ್ತನಿಗೆ ಶ್ರೀಪಾದರು ದರ್ಶನ ನೀಡಿ ಅವನಿಗೆ ಶಿವಾರಾಧನೆ ಕುರಿತು ಬೋಧನೆ ಮಾಡಿದ್ದು, ಅಲ್ಲದೆ ಶಂಕರಭಟ್ಟ ಮತ್ತು ಧರ್ಮಗುಪ್ತರಿಗೆ ಕಲಿಯುಗಾಂತ್ಯದ ಕ್ಷಣಗಳು ಹಾಗೂ ದಶಮಹಾವಿದ್ಯೆಯ ಕುರಿತು ಹೇಳಿದ್ದು, ಅಲ್ಲದೆ ಶ್ರೀಪಾದರು ನವನಾಥರ ಕುರಿತು ನೆನಪಿಸಿದ್ದು ಎಂಬ 17ನೇ ಅಧ್ಯಾಯಕ್ಕೆ ಸ್ವಾಗತ. ಭಕ್ತರಕ್ಷಕರಾದ ಶ್ರೀಪಾದ ಶ್ರೀವಲ್ಲಭರು ಕುರುಗಡ್ಡೆಯಲ್ಲಿ ಇರುವಾಗ ಅಗಣಿತ ಭಕ್ತರು ಶ್ರೀಚರಣ ಸ್ಪರ್ಶದಿಂದಾಗಿ ಉದ್ಧರಿಸಲ್ಪಡುವರು. ಅಂತೆಯೇ ಅವರ ಲೀಲೆಗಳು ಅನಂತವಾದವುಗಳು. ಹೀಗಾಗಿ ಶ್ರೀಪಾದರ ಮಹಾತ್ಮೆಯನ್ನು ಯಕ್ಕಶ್ಚಿತ್ ನಾಲಿಗೆಯಿಂದ ವರ್ಣಿಸಲಸದಳವಾದದ್ದಾಗಿದೆ. ಒಮ್ಮೆ ಅವರೇ ಭಕ್ತರನ್ನು ಉದ್ದೇಶಿಸಿ ಹೇಳಿದ್ದು ಹೀಗೆ: ನನ್ನ ಸನ್ನಿಧಿಯಲ್ಲಿ ಕಾರಣವಿಲ್ಲದೆ ಏನೂ ನಡೆಯದು. ಸೃಷ್ಟಿಯ ವಿಧಾನ ಚಿತ್ರ ವಿಚಿತ್ರವಾಗಿರುವುದು. ನಿರಾಕಾರನಾದ ನಾನು ನರರೂಪದಲ್ಲಿ ನಿಮ್ಮ ಮುಂದೆ ಇರುವುದು ಮಹಾಚೋದ್ಯ. ನಿರ್ಗುಣನಾದ ನಾನು ಸಗುಣನಾಗಿ ನಿಮಗೆ ಕಾಣಿಸುವುದು ಆಶ್ಚರ್ಯ. ಪರಿಮಿತ ಅವಧಿ ಇಲ್ಲದ ನಾನು ಪರಿಮಿತದೊಂದಿಗೆ ಇರುವಂತೆ ನಿಮ್ಮ ಅನುಭವಕ್ಕೆ ಬರುವುದು ವಿಚಿತ್ರವೆನಿಸುವ ವಿಷಯ. ಸರ್ವಶಕ್ತಿಯು ನನ್ನ ಅಂಗೈಯಲ್ಲಿರುವುದು. ಈ ಅನಂತ ಕೋಟಿ ಬ್ರಹ್ಮಾಂಡದಲ್ಲಿನ ಪ್ರತಿ ಅಣುವಿನಲ್ಲೂ ಇರುವವನು ನಾನೇ. ಅಣು ಅಣುವನ್ನು ಕಲ್ಪಿಸಿ ಇರಿಸುವ ಸಂಕಲ್ಪ ಸ್ವರೂಪನೂ ನಾನೇ. ಅಣು ಅಣುವನ್ನು ಭೇದಿಸಿ ನೂತನ ಸೃಷ್ಟಿ ರಚನೆಗೆ ರಂಗ ಸಿದ್ಧಗೊಳಿಸುವ ಪ್ರಳಯ ಕಾಲ ರುದ್ರನು ನಾನೇ. ಇದು ಜ್ಞಾನ, ಇದು ಅಜ್ಞಾನವೆಂದು ನಿಮಗೆ ತಿಳಿಸುತ್ತಾ ಸರ್ವ ಜೀವಿಗಳನ್ನು ನಾನಾ ರೀತಿಯಲ್ಲಿ ಮಾಯೆಗೆ ಒಳಗಾಗಿಸಿ ವಿನೋದಿಸುತ್ತಾ ಸಂಕಟದಲ್ಲಿ ಇರುವಾಗ ಕೂಗಿದೊಡನೆ ಸಾವಿರ ಬಾಹುಗಳಿಂದ ನಿಮ್ಮನ್ನು ಎತ್ತಿಕೊಂಡು ಸಂರಕ್ಷಿಸುವ ಅನಾದಿ ತತ್ವವು ನಾನೇ. ಜಗತ್ತಿನ ಎಲ್ಲ ಜೀವಿಗಳು ನಾನು ನಾನು ಎಂದು ತೋರಿಕೊಳ್ಳುತ್ತಾ ಇರುವ ನಾನು ಎಂಬುದು ಕೂಡ ನಾನೇ ಎಂದು ಹೇಳುವ ಪರಬ್ರಹ್ಮ ಸ್ವರೂಪರಾದ ಶ್ರೀಪಾದರ ದಿವ್ಯವಾಕ್ಯಗಳನ್ನು ಆಲಿಸಿದ ಭಕ್ತರು ದಿಗಂಬರ ದಿಗಂಬರ ಶ್ರೀಪಾದ ವಲ್ಲಭ ದಿಗಂಬರ ಎಂದು ಅವರವರು ತಮ ತಮಗೆ ತೋಚಿದಂತೆ ನವವಿಧ ಭಕ್ತಿಯನ್ನು ಮೀರಿ ಶ್ರೀಚರಣರ ಕೀರ್ತನೆಯಲ್ಲಿ ಕುಣಿದಾಡತೊಡಗಿದರು. ಮುಂದೊಂದು ದಿನ ಪೀಠಿಕಾಪುರದ ಕಡೆಯಿಂದ ಧರ್ಮಗುಪ್ತನೆಂಬ ಭಕ್ತನು, ಈತನು ಪೀಠಿಕಾಪುರದ ವೆಂಕಟಪ್ಪಯ್ಯ ಶ್ರೇಷ್ಠಿಗಳ ಸಂಬಂಧಿಕನಾಗಿದ್ದು ಒಮ್ಮೆ ಶ್ರೀಪಾದರ ದರ್ಶನಾಪೇಕ್ಷೆಯಿಂದಾಗಿ ಶ್ರೀ ಪೀಠಿಕಾಪುರಕ್ಕೆ ಬರುವನು.
ಕುರುಗಡ್ಡೆಗೆ ಆ ಧರ್ಮಗುಪ್ತನೆಂಬ ಭಕ್ತನು ಕುರುಗಡ್ಡೆಗೆ ಬಂದು ಶ್ರೀಚರಣಗಳಿಗೆ ವಂದಿಸಲು ಗುರುಗಳು ಪ್ರಸನ್ನರಾಗಿ ಅವನನ್ನು ಕುರಿತು ರುದ್ರಾಕ್ಷಿ ಮಹಿಮೆ ಹಾಗೂ ಶಿವಾರಾಧನೆ ಕುರಿತಾಗಿ ಹಲವಾರು ವಿಷಯಗಳನ್ನು ತಿಳಿಸಿದರು. ನಂತರ ಆ ದಿನ ರಾತ್ರಿಯಾಗಲು ಶ್ರೀಪಾದರು ಶಂಕರ ಭಟ್ಟ ಹಾಗೂ ಧರ್ಮಗುಪ್ತರನ್ನು ಕರೆದು ಕೃಷ್ಣಾ ನದಿಯ ಆ ಕಡೆಗೆ ಹೋಗಲು ತಿಳಿಸುವರು. ಶ್ರೀಪಾದರು ಪ್ರತಿದಿನ ರಾತ್ರಿಯಾದ ಮೇಲೆ ಭಕ್ತರನ್ನು ನದಿಯ ಆ ಕಡೆಗೆ ಹೋಗಲು ಹೇಳಿ ತಾವೊಬ್ಬರೇ ಕುರುಗಡ್ಡೆಯಲ್ಲಿ ತಪೋನುಷ್ಠಾನವನ್ನು ಕೈಗೊಳ್ಳುತ್ತಿದ್ದರು. ಅಲ್ಲದೆ ರಾತ್ರಿ ವೇಳೆಯಲ್ಲಿ ಅಲ್ಲಿಗೆ ಬರುವ ಮಹಾಯೋಗಿಗಳಿಗೆ ದರ್ಶನ ನೀಡಿ ಅವರನ್ನು ಬೋಧಿಸುತ್ತಿದ್ದಂತೆ ಅವರ ಲೀಲೆಗಳು ಅನೂಹ್ಯ, ಅವರಿಗೆ ಅವರೇ ಸಾಟಿ. ಮಾರನೇ ದಿನ ಶಂಕರ ಭಟ್ಟ ಹಾಗೂ ಧರ್ಮಗುಪ್ತ ಇಬ್ಬರೂ ಕೂಡಿ ಮತ್ತೆ ಕುರುಗಡ್ಡೆಗೆ ಹೋಗಿ ಶ್ರೀಚರಣಗಳಿಗೆ ವಂದಿಸಿ ಗುರುಗಳೊಂದಿಗೆ ಅನೇಕ ವಿಷಯಗಳ ಕುರಿತು ಚರ್ಚಿಸುವಾಗ ಧರ್ಮಗುಪ್ತನು ಗುರುಗಳನ್ನು ಕುರಿತು ಕಲಿಯುಗಾಂತ್ಯದ ಲಕ್ಷಣಗಳನ್ನು ಕುರಿತು ವಿವರಿಸಲು ಕೇಳುವನು. ಅದಕ್ಕೆ ಗುರುಗಳು, ಮಕ್ಕಳೇ, ಕಾಲವು ಪರಮಾತ್ಮನ ವಿರಾಟ್ ಸ್ವರೂಪ. ಸೂರ್ಯನನ್ನು ಕಲಾತ್ಮಕನೆಂದು ಕರೆಯುವರು. ಸೂರ್ಯ ಧನಿಷ್ಠಾದಿಂದ ಪ್ರಾರಂಭಿಸಿ ಶ್ರವಣ ನಕ್ಷತ್ರ ಸುತ್ತ ಒಮ್ಮೆ ಪರಿಭ್ರಮಿಸಿ ಮತ್ತೆ ಧನಿಷ್ಠಾವನ್ನು ಸೇರಲು ತೆಗೆದುಕೊಳ್ಳುವ ಕಾಲವನ್ನು ಬ್ರಹ್ಮಕಲ್ಪವೆಂದು ಕರೆಯಲ್ಪಡುವುದು. ಬ್ರಹ್ಮಕಲ್ಪದಲ್ಲಿ ಒಂದು ಭಾಗ ಸೃಷ್ಟಿಕಲ್ಪ, ಮಿಕ್ಕ ಭಾಗದ ಅರ್ಧ ಭಾಗ ಪ್ರಳಯಕಲ್ಪವೆಂದು ಹೇಳುವರು. ಸಾಮಾನ್ಯ ಮನುಷ್ಯರ ಅನುಭವವಾಗುವಂತೆ ಹಗಲು ರಾತ್ರಿ ಎಂದು ಏರ್ಪಡುತ್ತದೆ. ಇಂತಿರಲು 84 ಲಕ್ಷ ಜೀವರಾಶಿಗಳಿಂದ ತುಂಬಿದ ಈ ಭೂಲೋಕದಲ್ಲಿ ಬ್ರಹ್ಮನು ತನ್ನ ಸೃಷ್ಟಿ ರಚನೆ ಕಾರ್ಯದಲ್ಲಿ ಅನೇಕ ಯುಗಗಳನ್ನು ನಿರ್ಮಿಸಿದನು. ಅದರಲ್ಲಿ ಕಲಿಯುಗವೂ ಕೂಡ ಒಂದಾಗಿರುವುದು. ಇಂತಿರುವ ಕಲಿಯುಗದಲ್ಲಿ ಘೋರವಾದ ಅನ್ಯಾಯ, ಅತ್ಯಾಚಾರ, ಅನಾಚಾರಗಳು ತುಂಬಿ ತುಳುಕಲು, ಇದೆಲ್ಲವನ್ನು ತಾಳಲಾಗದ ಪ್ರಕೃತಿಯು ಕೋಪಗೊಳ್ಳಲು ನದಿಗಳು ಪ್ರವಾಹದಿಂದ ಕೂಡಿ ಅಪಾರವಾದ ನಷ್ಟವನ್ನು ಉಂಟು ಮಾಡುವವು. ಭೂಮಿಯು ನಿರಂತರವಾಗಿ ಪ್ರಳಯ ಸದೃಶವಾಗಿ ಭೂಕಂಪನದಿಂದ ನಡುಗುವುದು. ಸೂರ್ಯ ಚಂದ್ರಾದಿಗಳು ತನ್ನ ಗತಿ ತಪ್ಪುವವು. ಆಗ ನಡು ಹಗಲೇ ದಟ್ಟವಾದ ಕತ್ತಲು ಕವಿದು ಸೂರ್ಯನು ಕಾಣದಂತಾಗಿ ಆಕಾಶದಲ್ಲಿ ಭಯಂಕರವಾದ ಧೂಮಕೇತುಗಳ ದರ್ಶನವಾಗುವುದು. ಈ ವಿಷಯವನ್ನು ಮಹರ್ಷಿ ವೇದವ್ಯಾಸರು ತಮ್ಮ ಭವಿಷ್ಯ ಪುರಾಣದಲ್ಲಿ ಸಾಧ್ಯಂತವಾಗಿ ವಿವರಿಸಿದ್ದಾರೆ. ಮಕ್ಕಳೇ, ಆಗ ನಾನು ಕಲ್ಕಿ ಅವತಾರವನ್ನು ಧರಿಸಿ ಅಸಂಖ್ಯಾತ ಅಧರ್ಮಿಗಳನ್ನು ಸಂಹರಿಸಿ ಮತ್ತೆ ಸತ್ಯಯುಗವನ್ನು ಸ್ಥಾಪಿಸುವೆನು. ಇದೇ ಭವಿಷ್ಯದಲ್ಲಿ ನನ್ನ ಕಾರ್ಯವಾಗಲಿದೆ ಎಂದು ನುಡಿಯಲು ಶಂಕರ ಭಟ್ಟ ಹಾಗೂ ಧರ್ಮಗುಪ್ತನು ಆ ಶ್ರೀಚರಣಗಳಿಗೆ ಮಣಿದು ಅವರ ಮಹಿಮೆಯನ್ನು ಕೊಂಡಾಡಿದರು. ಕ್ಷಣ ಕ್ಷಣಕ್ಕೂ ಲೀಲಾವಿಹಾರಿಯಾದ ಶ್ರೀಚರಣರ ಸನ್ನಿಧಿಯಲ್ಲಿ ಅನೇಕಾನೇಕ ಲೀಲೆಗಳು ನಡೆಯುತ್ತಿದ್ದವು. ಶಂಕರ ಭಟ್ಟ ಹಾಗೂ ಧರ್ಮಗುಪ್ತರು ಸದಾ ಗುರುಗಳ ಸನ್ನಿಧಿಯಲ್ಲಿ ಇರಹತ್ತಿದರು. ಅವರು ದಿನವೆಲ್ಲವೂ ಕುರುಗಡ್ಡೆಯಲ್ಲಿ ಉಳಿದು ಸಾಯಂಕಾಲವಾದರೆ ಅವರನ್ನು ಪಂಚದೇವ ಪಹಾಡ್ಗೆ ಕಳುಹಿಸುತ್ತಿದ್ದರು. ಮತ್ತೆ ಬೆಳಗಾಗಲು ಅವರೀರ್ವರು ಕುರುಗಡ್ಡೆ ಸೇರುತ್ತಿದ್ದರು. ಹೀಗಿರಲು ಗುರುಗಳ ಆಜ್ಞೆಯಂತೆ ಅವರುಗಳು ಪಂಚದೇವ ಪಹಾಡ್ನಲ್ಲಿ ಒಂದು ಆಶ್ರಮವನ್ನು ಹಾಗೂ ಗೋಶಾಲೆಯನ್ನು ನಿರ್ಮಿಸಿದರು. ಮುಂದೊಂದು ದಿನ ಅಲ್ಲಿ ಶ್ರೀ ವಾಸವಿ ಕನ್ನಿಕಾ ಪರಮೇಶ್ವರಿಯ ಜಯಂತ್ಯುತ್ಸವವಾಗಿರುವುದು. ಅಂದು ಬೆಳಿಗ್ಗೆ ಸುಮಾರು 7:30 ಗಂಟೆಗೆ ಶಂಕರ ಭಟ್ಟ ಹಾಗೂ ಧರ್ಮಗುಪ್ತರು ಇನ್ನೂ ಪಂಚದೇವ್ ಪಹಾಡ್ನಲ್ಲಿ ನಿನ್ನೆ ದಿನ ನಿರ್ಮಿಸಿದ ಗೋಶಾಲೆಯಲ್ಲಿದ್ದರು. ನೋಡ ನೋಡುತ್ತಿದ್ದಂತೆ ಶ್ರೀಪಾದರು ಆ ಗೋಶಾಲೆಯಲ್ಲಿ ಪ್ರವೇಶಿಸಿ ಧ್ಯಾನಸ್ಥರಾದರು. ನಂತರ ಇದ್ದಕ್ಕಿದ್ದಂತೆ ಅವರ ಶರೀರದಿಂದ ಉತ್ಪತ್ತಿಯಾದ ಮಹಾ ತೇಜೋಮಯ ಕಿರಣಗಳು ನಾಲ್ಕು ದಿಕ್ಕುಗಳಿಗೂ ಪಸರಿಸತೊಡಗಿದವು. ಅಷ್ಟರಲ್ಲಿ ಶ್ರೀಪಾದರು ಗೋಶಾಲೆಯಿಂದ ಹೊರಗೆ ಬಂದು ಸೂರ್ಯ ಭಗವಾನನತ್ತ ತೀಕ್ಷ್ಣವಾಗಿ ನೋಡಲು ಅವರ ದಿವ್ಯ ತೇಜೋಮಯವು ಸೂರ್ಯನಲ್ಲಿ ಲೀನವಾಗಿ ಹೋಗುವುದು. ಅಷ್ಟರಲ್ಲಿ ಶ್ರೀಪಾದರು ಅದೃಶ್ಯರಾಗುವುದನ್ನು ಇವರೀರ್ವರು ಕಣ್ಣಾರೆ ನೋಡುವರು. ಆಗ ಅವರುಗಳು ಸೂರ್ಯನತ್ತ ನೋಡಲು ಆ ಸೂರ್ಯನಿಂದ ಒಂದು ಶಿಶು ಹೊರಟು ಭೂಮಿಯತ್ತ ಸರಸರನೆ ಬರುವುದು ಗೋಚರಿಸಿತು. ನಂತರ ಅದರ ಹಿಂದೆಯೇ ಹೆಣ್ಣು ಶಿಶುವೊಂದು ಬರಹತ್ತಿತು. ಮೊದಲು ಬಂದ ಶಿಶುವು ಶ್ರೀಪಾದರಾಗಿ ಆ ಹೆಣ್ಣು ಮಗುವನ್ನು ಎತ್ತಿಕೊಳ್ಳಲು ಅದು ಇದ್ದಕ್ಕಿದ್ದಂತೆ 3 ವರ್ಷದ್ದಾಗಿದ್ದುದು ಕಂಡಿತು. ಆ ಚಿತ್ರ ವಿಚಿತ್ರವಾದ ದೃಶ್ಯವನ್ನು ನೋಡಿದ ಶಂಕರ ಭಟ್ಟ ಹಾಗೂ ಧರ್ಮಗುಪ್ತರು ಇದೇನು ಇಂದ್ರಜಾಲವೋ ಮಹೇಂದ್ರಜಾಲವೋ ಎಂದು ಸಂಶಯ ಪಡಹತ್ತಿದರು. ಆಗ ಶ್ರೀಪಾದರು ಮೇಘ ಗಂಭೀರ ಸ್ವರದಲ್ಲಿ ಅವರನ್ನು ಕುರಿತು, ಶಂಕರ ಭಟ್ಟ, ಇದು ಇಂದ್ರಜಾಲವೋ ಅಲ್ಲ, ಮಹೇಂದ್ರಜಾಲವೋ ಅಲ್ಲ, ಇದು ನನ್ನ ಸ್ವಭಾವ. ನಾನೇನನ್ನು ಬಯಸಿದರೂ ನನ್ನ ಮನಸ್ಸಿಗೆ ಅನುಗುಣವಾಗಿ ಬ್ರಹ್ಮ ಸೃಷ್ಟಿಸುವನು. ನಾನು ಬ್ರಹ್ಮ ಸ್ವರೂಪನು ಎನ್ನುವುದರಲ್ಲಿ ಸಂಶಯವಿಲ್ಲ. ಆದ್ದರಿಂದ ನಾನು ಬ್ರಹ್ಮನಿಗೆ ಸೃಷ್ಟಿಯ ರಚನೆಯಲ್ಲಿ ಪ್ರೇರಣೆ ಕೊಡುವೆನು ಎಂದರ್ಥ. ಈ ಸೃಷ್ಟಿಯಲ್ಲಿ ಸಮಸ್ತ ಜೀವಿಗಳನ್ನು ಸೃಷ್ಟಿ ಕಾರ್ಯವನ್ನು ಸ್ವಲ್ಪ ಕಾಲ ಸ್ಥಿತಿಯಲ್ಲಿ ಇರಿಸಲು ಅದು ವಿಷ್ಣು ಸ್ವರೂಪ ಕಾರ್ಯ ಎನ್ನಬಹುದು. ಆ ವಿಷ್ಣುವಿಗೆ ಪ್ರೇರಣೆ ಕೊಡುವ ಮಹಾವಿಷ್ಣುವೂ ನಾನೇ. ಅತ್ತ ಸರಸ್ವತಿ ಬೇರೆ, ಮಹಾಸರಸ್ವತಿ ಬೇರೆ, ಅಂತೆಯೇ ಲಕ್ಷ್ಮಿಯೂ ಬೇರೆ, ಮಹಾಲಕ್ಷ್ಮಿಯೂ ಬೇರೆ. ಅಂತಹ ಮಹಾಲಕ್ಷ್ಮಿಗೆ ಶಕ್ತಿಯನ್ನು ಕೊಡುವುದೇ ಅನಘ ಸ್ವರೂಪ. ಹಾಗೆಯೇ ಕಾಳಿಯೂ ಬೇರೆ, ಮಹಾಕಾಳಿಯೂ ಬೇರೆ. ಅಂತಹ ಮಹಾಕಾಳಿಯ ಪ್ರೇರಣಾ ಶಕ್ತಿಯೇ ಅನಘ ಸ್ವರೂಪ. ಅಂತೆಯೇ ಮಹಾಸರಸ್ವತಿ, ಮಹಾಲಕ್ಷ್ಮಿ ಹಾಗೂ ಮಹಾಕಾಳಿ ಸಮನ್ವಯವಾಗಿ ಈ ಮೂರಕ್ಕಿಂತಲೂ ಭಿನ್ನವಾದದ್ದೇ ಅನಘ ಲಕ್ಷ್ಮಿಯಾಗಿ ಆವಿರ್ಭವಿಸಿತು. ಹೀಗೆ ಬ್ರಹ್ಮ, ವಿಷ್ಣು, ರುದ್ರ ಈ ಮೂವರನ್ನು ಆಧಾರವಾಗಿ ತ್ರಿಶಕ್ತಿ ಅತೀತನಾದ ನಾನು ತ್ರಿಶಕ್ತಿ ಸ್ವರೂಪಿಣಿಯಾದ ಅನಘಳನ್ನು ನನ್ನ ಎಡಭಾಗದಲ್ಲಿ ಧರಿಸಿದನು ಎಂಬುದನ್ನು ತಿಳಿದುಕೊಳ್ಳತಕ್ಕದ್ದು ಎನ್ನಲು ಶಂಕರ ಭಟ್ಟನು, ಹೇ ಗುರು ಸಾರ್ವಭೌಮನೇ, ನಿಮಗೆ ಜಯ ಜಯವು. ನೀವೇ ಪದ್ಮಾವತಿ ಸಮೇತ ವೆಂಕಟೇಶ್ವರರು, ಹಾಗೆಯೇ ಅನಘಲಕ್ಷ್ಮಿ ಸಮೇತ ಅನಘನು ತಾವು ಪ್ರಸನ್ನರಾಗಿ ನನ್ನನ್ನು ಉದ್ಧರಿಸಬೇಕೆಂದು ಕೇಳುವನು. ನಂತರ ಶ್ರೀಪಾದರು ಮತ್ತೆ ಶಂಕರ ಭಟ್ಟನತ್ತ ತನ್ನ ದಿವ್ಯ ದೃಷ್ಟಿಯನ್ನು ಬೀರುತ್ತಾ, ಮಗು ಶಂಕರ, ನನ್ನ ಕಲೆಗಳು ಅನಂತವಾಗಿವೆ. ನೀನು ಪಂಚದೇವ್ ಪಹಾಡ್ನಲ್ಲಿ ಕಂಡದ್ದು ಕಂಡಂತೆ ವಿವರಿಸುವುದು. ನನಗೆ ದೇಶ ಕಾಲ ನನ್ನ ಕೈಯಲ್ಲಿನ ಆಟದ ಬೊಂಬೆಗಳು. ಎಲ್ಲಿಯೋ ನಡೆಯಲಿರುವ, ನಡೆಯುವ, ನಡೆದಿರುವ ಘಟನೆಗಳನ್ನು ಭೂತದಲ್ಲಾಗಲಿ ವರ್ತಮಾನದಲ್ಲಾಗಲಿ ಭವಿಷ್ಯತ್ತಿನಲ್ಲಾಗಲಿ ಬದಲಾಯಿಸಬಲ್ಲೆ.
ನೀವು ಎಷ್ಟೇ ಪ್ರಯತ್ನಿಸಿದರೂ ಕೊನೆಯಿಲ್ಲದ ಪ್ರಯಾಣವಾಗಿ ಕಾಣಿಸುವಂತೆ ದೇಶ ಕಾಲವನ್ನು ನಿಯಮಿಸಬಲ್ಲೆ. ನಿಮ್ಮಲ್ಲಿನ ಚೈತನ್ಯ ಸ್ವಾಮಿಗೆ ಮಾತ್ರ ನಾನು ಅರ್ಥವಾಗುವೆ. ಸರ್ವಧರ್ಮವನ್ನು ಪರಿತ್ಯಾಗ ಮಾಡಿ ನಿಮ್ಮ ಅಂತರ್ಯಾಮಿ ರೂಪದಲ್ಲಿದ್ದು ನನ್ನನ್ನು ಶರಣಾಗಿ ಬಂದವರು ಅವರ ಸರ್ವ ಭಾರವನ್ನು ನಾನು ವಹಿಸಿಕೊಂಡು ತೀರವನ್ನು ಸೇರಿಸಬಲ್ಲೆ. ಕೇವಲ ಮಾತಿನಿಂದಲೇ ಪ್ರಕೃತಿಯನ್ನು ನಿಯಂತ್ರಿಸಬಲ್ಲ ನಾನು ಸರಸ್ವತಿ ಹೆಸರಿನಲ್ಲಿ ಪ್ರಸಿದ್ಧನಾದೆ. ಮಕ್ಕಳೇ, ಕಲಿಯುಗದಲ್ಲಿ ಮಾನವರು ಹಿರಣ್ಯಕಶಿಪುವಿನಂತಹವರು. ಅವರ ಸಮಸ್ಯೆಗಳು, ಭಾವನೆಗಳು, ಯೋಚನೆಗಳು, ಆಲೋಚನೆಗಳು, ವಿಧಾನಗಳು ಇವೆಲ್ಲವೂ ಕೂಡ ಬಹಳ ಸಂಕ್ಷಿಪ್ತ. ಅವರು ಪ್ರಕೃತಿ ವಿಜ್ಞಾನದಲ್ಲಿ ಭೌತಿಕವಾಗಿ ಪರಿಣಾಮವನ್ನು ಹೊಂದಿ ಹಿರಣ್ಯಕಶಿಪುವಿನಂತೆ ವರಗಳನ್ನು ಪ್ರಕೃತಿ ಮಾತೆಯಿಂದ ಪಡೆಯುವರು. ಅದಕ್ಕೆಲ್ಲಕ್ಕೂ ಅನುಗುಣವಾಗಿ ಪ್ರಹ್ಲಾದನಂತಹ ನಿರಪರಾಧಿಗಳಾದ ಭಕ್ತರನ್ನು ಸಂರಕ್ಷಿಸಲು ನಾನು ಈ ಕಲಿಯುಗದಲ್ಲಿ ನರಸಿಂಹನಂತಹ ಅವತಾರ ಧರಿಸಲಾರೆ. ಆದ್ದರಿಂದಲೇ ನರಸಿಂಹ ಸರಸ್ವತಿ ಎಂಬ ಹೆಸರಿನಿಂದ ದಿವ್ಯಾವತಾರವನ್ನು ಧರಿಸಿ ಗಂಧರ್ವಪುರ ಅಂದರೆ ಇಂದಿನ ಗಾಣಗಾಪುರದಲ್ಲಿ ವಿಖ್ಯಾತನಾಗುವೆನೆಂದು ಹೇಳಲು ಶಂಕರ ಭಟ್ಟ ಹಾಗೂ ಧರ್ಮಗುಪ್ತ ಈರ್ವರು ಶ್ರೀಚರಣಗಳಿಗೆ ಮಣಿಯಲು ಶ್ರೀಪಾದರು ಅಲ್ಲಿಂದ ಅದೃಶ್ಯರಾಗಿ ಕುರುಗಡ್ಡೆಗೆ ಬರುವರು. ಮಾರನೇ ದಿನ ಬೆಳ್ಳಂಬೆಳಗ್ಗೆ ಮತ್ತೆ ಕುರುಗಡ್ಡೆಗೆ ಸಾಗಿದ ಇವರೀರ್ವರು ಗುರುಗಳನ್ನು ವಂದಿಸಿ ಎದುರಿಗೆ ಕುಳಿತುಕೊಳ್ಳುವರು. ಶ್ರೀಗಳು ಪ್ರತಿದಿನ ಇವರುಗಳಿಗೆ ನೂತನ ಯೋಗ ವಿಶೇಷಗಳು ಹಾಗೂ ಅನೇಕ ದಿವ್ಯ ರಹಸ್ಯಗಳನ್ನು ಹೇಳುತ್ತಿದ್ದರು. ಅಂದು ಶಂಕರ ಭಟ್ಟನು ಶ್ರೀಪಾದ ಶ್ರೀವಲ್ಲಭ ಗುರುಗಳನ್ನು ಕುರಿತು, ಮಹಾಪ್ರಭು, ನಾನು ಶ್ರೀದೇವಿ ತತ್ವ ದಶಮಹಾ ವಿದ್ವತ್ ರೂಪವಾಗಿ ಉಪಾಸಿಸಲ್ಪಡುವುದೆಂದು ಕೇಳಿದ್ದೇನೆ. ಗುರು ಸಾರ್ವಭೌಮರು ಅಂಥ ದಶವಿ ಮಹಾವಿದ್ಯಾ ಸ್ವರೂಪವನ್ನು ತಿಳಿಸುವವರಾಗಬೇಕೆಂದು ಪ್ರಾರ್ಥಿಸಲು ಗುರುಗಳು, ಮಕ್ಕಳೇ, ಶ್ರೀ ವಿದ್ಯೋಪಾಸನೆ ಅತ್ಯಂತ ಶ್ರೇಷ್ಠವಾದದ್ದು. ಪೂರ್ವಕಾಲದಲ್ಲಿ ಹಯಗ್ರೀವನ ಕೃಪೆಯಿಂದ ಅಗಸ್ತ್ಯನು ಶ್ರೀವಿದ್ಯೆಯನ್ನು ಕಲಿತ. ಆತ ಅದನ್ನು ತನ್ನ ಸಹಧರ್ಮಚಾರಿಣಿಯಾದ ಲೋಪಾಮುದ್ರಾದೇವಿಗೆ ಬೋಧಿಸಿದ. ಲೋಪಾಮುದ್ರಾದೇವಿಯು ಶ್ರೀವಿದ್ಯೆಗೆ ಸಂಬಂಧಿಸಿದ ಅಂತರಾರ್ಥವನ್ನು ಅಗಸ್ತ್ಯನಿಗೆ ತಿಳಿಸಿದಳು. ಒಂದು ರೀತಿಯಲ್ಲಿ ಲೋಪಾಮುದ್ರಾದೇವಿಗೆ ಅಗಸ್ತ್ಯ ಗುರುವಾದರು, ಇನ್ನೊಂದು ರೀತಿಯಲ್ಲಿ ಅಗಸ್ತ್ಯನಿಗೆ ಲೋಪಾಮುದ್ರಾದೇವಿ ಗುರುವಾದಳು. ಅದೆಂತೆಂದರೆ ಅಗಸ್ತ್ಯನ ತಪಶಕ್ತಿ ಮೂಲದಿಂದಲೇ ವಿದರ್ಭರಾಜನಿಗೆ ಹೆಣ್ಣು ಸಂತಾನವಾಯಿತು. ಆಕೆಗೆ ಲೋಪಾಮುದ್ರಾ ಎಂದು ಹೆಸರಿಟ್ಟರು. ಅಗಸ್ತ್ಯ ಆಕೆಯನ್ನು ವಿವಾಹವಾಗುವೆನೆಂದ. ವಿದರ್ಭರಾಜನಿಗೆ ಸಂಕಟ ಪರಿಸ್ಥಿತಿ ಎದುರಾಯಿತು. ಮಗಳನ್ನು ಕೊಡುವುದಿಲ್ಲವೆಂದರೆ ಮುದುಕ ತಪಸ್ವಿ ಶಪಿಸಬಹುದೆಂದು ಹೆದರಿದ. ಸರಿಯಾದ ಜೋಡಿಯಿಲ್ಲದ ಈ ವಿವಾಹವನ್ನು ಮಾಡುವುದೋ ಬೇಡವೋ ಎಂದು ಆತ ಧರ್ಮ ಸಂಕಟಕ್ಕೊಳಗಾದ. ಆ ರಾಜನು ತನ್ನ ಮಗಳನ್ನು ಕೇಳಲು ಆಗ ಅವಳು ತಾನು ಅಗಸ್ತ್ಯನಿಗಾಗಿಯೇ ಜನಿಸಿರುವುದಾಗಿಯೂ ಆತನನ್ನೇ ವಿವಾಹವಾಗುವುದಾಗಿಯೂ ಹೇಳುತ್ತಾಳೆ. ವಿವಾಹವಾದೊಡನೆ ನಾರು ಮಡಿಯುಟ್ಟು ಆ ರಾಜಕುಮಾರಿ ತನ್ನ ಗಂಡನೊಂದಿಗೆ ತಪೋಭೂಮಿಗೆ ಹೊರಟು ಹೋದಳು. ಲೋಪಾಮುದ್ರಾದೇವಿಗೆ ಶ್ರೀವಿದ್ಯೆಯನ್ನು ಅಗಸ್ತ್ಯ ಬೋಧಿಸಿದ. ಸ್ವಲ್ಪ ಸಮಯದ ನಂತರ ಆಕೆಯನ್ನು ಬಯಸಿದ. ಅದಕ್ಕೆ ಆಕೆ ಅಗಸ್ತ್ಯನಿಗೆ, ನಾಥ, ಲಲಿತಾ ರೂಪವನ್ನು ಉಪಾಸಿಸಿ ನಾನು ಲಲಿತಾ ಸ್ವರೂಪಿಣಿಯಾದೆ. ನೀವು ಶಿವಸ್ವರೂಪಿಗಳಾಗದೆ ನಿಮ್ಮೊಂದಿಗೆ ಸೇರುವುದು ಆಗದ ಕೆಲಸ ಎಂದು ಹೇಳುತ್ತಾಳೆ. ಅತ್ತ ಅಗಸ್ತ್ಯ ಘೋರವಾದ ತಪಸ್ಸನ್ನು ಆಚರಿಸಿ ಶಿವಸ್ವರೂಪನಾಗುತ್ತಾನೆ. ಆಗ ಮತ್ತೆ ಆಕೆಯನ್ನು ಬಯಸಲು ಆಕೆ, ನಾಥ, ನಾನು ರಾಜಕುಟುಂಬದಲ್ಲಿ ಜನಿಸಿದವಳು. ಕ್ಷತ್ರಯೋಜಿತವಾದ ಬೆಲೆಬಾಳುವ ಆಭರಣಗಳು, ರೇಷ್ಮೆ ವಸ್ತ್ರಾದಿಗಳು ಮುಂತಾದ ಸಮಸ್ತ ಭೋಗ ಭಾಗ್ಯಗಳು ಸಿಗದೆ ನಿಮ್ಮನ್ನು ಸೇರುವುದು ನನಗೆ ಅಸಾಧ್ಯ. ನಾನು ಹೇಳಿದ ವಸ್ತುಗಳು ದೊರಕದೆ ಸಂಸಾರ ಸೌಖ್ಯ ನನ್ನೊಂದಿಗೆ ಅನುಭವಿಸುವುದು ಧರ್ಮಯುಕ್ತವಲ್ಲ. ಅಷ್ಟೇ ಅಲ್ಲ, ನೀವು ಕೂಡ ರೇಷ್ಮೆ ವಸ್ತ್ರ ಧರಿಸಿ ದಿವ್ಯಾಭರಣಗಳು ಸಮಸ್ತ ಸುಗಂಧ ದ್ರವ್ಯಗಳನ್ನು ಧರಿಸದೆ ನನ್ನನ್ನು ಬಯಸುವುದು ಸರಿಯಲ್ಲ ಎಂದು ಹೇಳುತ್ತಾಳೆ. ವಿಶೇಷ ಧನ ಸಂಪಾದನೆಗಾಗಿ ಆತ ಅಂದರೆ ಅಗಸ್ತ್ಯರು ಇಲ್ವಲನೆಂಬ ರಾಕ್ಷಸನ ಹೊಟ್ಟೆಯೊಳಗೆ ಹೊಕ್ಕು ಆತನ ಸಹೋದರನಾದ ವಾತಾಪಿ ಮಾಯೋಪಾಯವನ್ನು ಜೀರ್ಣ ಮಾಡಿಕೊಂಡು ರಾಕ್ಷಸನಿಂದ ವಿಶೇಷ ಧನವನ್ನು ಪಡೆದು ತನ್ನ ಪತ್ನಿಯ ಕೋರಿಕೆಯನ್ನು ತೀರಿಸಿ ಯೋಗ್ಯವಾದ ಸಂತಾನವನ್ನು ಪಡೆಯುತ್ತಾನೆ. ಇಲ್ವಲ ವಾತಾಪಿ ಇಬ್ಬರು ಸಹೋದರರು. ವಾತಾಪಿ ಮೇಕೆ ರೂಪವನ್ನು ಧರಿಸುವನು. ಇಲ್ವಲ ಮೇಕೆ ರೂಪದ ವಾತಾಪಿಯನ್ನು ವಧಿಸಿ ಬಂದ ಅತಿಥಿಗೆ ಅಡಿಗೆ ಮಾಡಿ ಭೋಜನಕ್ಕೆ ಕೂರಿಸುವನು. ಭೋಜನವಾದ ನಂತರ ಇಲ್ವಲನು, ಹೇ ವಾತಾಪಿ, ಹೊರಕ್ಕೆ ಬಾ ಎಂದು ಕರೆಯುವನು. ಅವನು ಅತಿಥಿಯ ಹೊಟ್ಟೆ ಸೀಳಿಕೊಂಡು ಹೊರಕ್ಕೆ ಬರುವನು. ಸತ್ತು ಹೋದ ಅತಿಥಿಯನ್ನು ಇಬ್ಬರು ಆಹಾರವಾಗಿ ಬಡಿಸುವರು. ಆದರೆ ಇಲ್ಲಿ ಆ ಮೇಕೆ ಮಾಂಸ ತಿಂದು ಮುಗಿದ ತಕ್ಷಣ ಇಲ್ವಲನು ವಾತಾಪಿ ಹೊರಕ್ಕೆ ಬಾ ಎಂದು ಕರೆಯುವುದಕ್ಕೆ ಮುನ್ನವೇ ಅಗಸ್ತ್ಯನು ಜೀರ್ಣೋಭವ ವಾತಾಪಿ ಜೀರ್ಣೋಭವ ಎಂದು ಹೇಳಿದರು. ಅಂತೆಯೇ ವಾತಾಪಿ ಜೀರ್ಣವಾಗಿ ಹೋದ. ತಾನು ಕೊಟ್ಟ ಮಾತಿನಂತೆ ಅಗಸ್ತ್ಯನಿಗೆ ವಿಶೇಷವಾದ ಧನರಾಶಿಯನ್ನು ಕೊಟ್ಟ. ಇದರಿಂದಾಗಿ ಲೋಕಕ್ಕೆ ಇಲ್ವಲ ಮತ್ತು ವಾತಾಪಿಗಳ ಕಾಟ ತಪ್ಪಿತು. ಮುಂದೆ ಅಗಸ್ತ್ಯನು ಒಮ್ಮೆ ಸಪ್ತ ಸಮುದ್ರಗಳ ನೀರನ್ನು ತನ್ನ ಕಮಂಡಲಕ್ಕೆ ಆವಾಹಿಸಿ ಆಪೋಷಣ ತೆಗೆದುಕೊಂಡ. ಅವನೇ ವಿಂಧ್ಯಾಚಲ ಪರ್ವತದ ಗರ್ವವನ್ನು ಅಡಗಿಸಿದ. ಹೀಗಾಗಿ ಅಗಸ್ತ್ಯನು ದಕ್ಷಿಣ ದೇಶಕ್ಕೆ ಮಹಾಸಿದ್ಧ ರೂಪದಲ್ಲಿ ಇರುವನು. ಆತನೇ ಆರ್ಯಭಾಷೆಯನ್ನು ಕಂಡುಹಿಡಿದ. ಅನೇಕ ಕಡೆ ಆಲಯಗಳನ್ನು ನಿರ್ಮಿಸಿದ. ನಾನು ಕಲ್ಕಿ ಭಗವಾನನಾಗಿ ಬಂದಾಗ ಪರಶುರಾಮನಂತೆಯೇ ಅಗಸ್ತ್ಯನು ಕೂಡ ಒಬ್ಬ ಗುರುವಾಗಿರುವನು. ಇನ್ನು ಶ್ರೀಪಾದರು ಅವರಿಗೆ ದಶಮಹಾವಿದ್ಯೆಗಳ ಕುರಿತು ಹೇಳಿದರು. ಅವುಗಳು ಎಂತೆಂದರೆ, ದಶಮಹಾವಿದ್ಯೆಗಳಲ್ಲಿ ಪ್ರಥಮ ರೂಪ ಕಾಳಿ. ಮಹಾಕಾಳಿ ಸಮಸ್ತ ವಿದ್ಯೆಗಳಿಗೆ ಆದಿ. ಆಕೆಯಲ್ಲಿನ ವಿದ್ಯಾಮಯ ವಿಭೂತಿಯನ್ನೇ ಮಹಾವಿದ್ಯೆ ಎನ್ನುವರು. ಒಮ್ಮೆ ಹಿಮಾಲಯದಲ್ಲಿ ಗಲ ಮಾತಂಗ ಮುನ್ಯಾಶ್ರಮದಲ್ಲಿ ದೇವತೆಗಳು ಮಹಾಮಾಯೆಯನ್ನು ಸ್ತುತಿಸಿದರು. ಆಗ ಅಂಬಿಕಾ ಮಾತಂಗ ವನಿತಾ ರೂಪದಲ್ಲಿ ದರ್ಶನವಿತ್ತಳು. ಕಣ್ಣು ಗಪ್ಪಿನಂತೆ ಕೃಷ್ಣವರ್ಣದಲ್ಲಿದ್ದುದರಿಂದ ಆಕೆಯನ್ನು ಕಾಳಿ ಎಂದು ಕರೆದರು. ಮುಂದೆ ಆಕೆಯೇ ಶುಂಭ ನಿಶುಂಭ ರಾಕ್ಷಸರನ್ನು ವಧಿಸಿದಳು. ಕಾಳಿ ನೀಲಿ ರೂಪದಲ್ಲಿ ಇರುವುದರಿಂದ ತಾರಾ ಎಂಬ ಹೆಸರಿನಿಂದಲೂ ಕರೆಯಲ್ಪಡುತ್ತಾಳೆ. ಅನೇಕ ಸಂವತ್ಸರಗಳ ಕಾಲವಾದರೂ ಫಲಿಸದ ಯೋಗಮಾರ್ಗ ಸಾಧನೆ ಕೆಲವು ದಿನಗಳಲ್ಲೋ ತಿಂಗಳಲ್ಲೋ ಸಾಧಿಸಬೇಕು ಎನ್ನುವವರು ಕಾಳಿ ಉಪಾಸನೆ ಮಾಡುವರು. ಆದರೆ ಸಾಧನ ಕಾಲದಲ್ಲಿ ಕಾಳಿ ಶಕ್ತಿಯನ್ನು ತಮ್ಮ ಶರೀರದೊಳಕ್ಕೆ ಆಕರ್ಷಿಸುವಾಗ ಯೋಗಿ ಅಗ್ನಿ ಸದೃಶವಾದ ಉರಿಯ ಯಾತನೆಯನ್ನು ಅನುಭವಿಸಬೇಕಾಗುತ್ತದೆ. ದಶಮಹಾವಿದ್ಯೆಯಲ್ಲಿ ಎರಡನೇ ರೂಪ ತಾರ.
ಈಕೆ ಸರ್ವದಾ ಮೋಕ್ಷವನ್ನು ಕರುಣಿಸುವಳು. ಇದರಿಂದಲೇ ತಾರಾ ನಾಮ ಪ್ರಖ್ಯಾತವಾಯಿತು. ಈಕೆಯನ್ನು ನೀಲಸರಸ್ವತಿ ಎಂಬ ಹೆಸರಿನಿಂದ ಕೂಡ ಕರೆಯುವರು. ಭಯಂಕರವಾದ ಆಪತ್ತಿನಿಂದ ಈಕೆ ಭಕ್ತರನ್ನು ರಕ್ಷಿಸುವವಳಾದ್ದರಿಂದ ಈಕೆಯನ್ನು ಉಗ್ರತಾರಾ ರೂಪದಲ್ಲಿ ಕೂಡ ದೇವತೆಗಳು ಆರಾಧಿಸುವರು. ವಶಿಷ್ಠ ಮಹರ್ಷಿ ತಾರಾ ಉಪಾಸಕ. ಚೈತ್ರ ಶುದ್ಧ ನವಮಿ ರಾತ್ರಿಯನ್ನು ತಾರಾ ರಾತ್ರಿ ಎಂದು ಕರೆಯುವರು. ದಶಮಹಾವಿದ್ಯೆಯಲ್ಲಿ ಮೂರನೇ ರೂಪ ಛಿನ್ನಮಸ್ತ. ಇದು ಅತ್ಯಂತ ರಹಸ್ಯವಾದದ್ದು. ದೇವಿ ಒಮ್ಮೆ ತನ್ನ ಸಖಿಯರಾದ ಜಯ ವಿಜಯರೊಂದಿಗೆ ಮಂದಾಕಿನಿ ನದಿಗೆ ಸ್ನಾನಾರ್ಥವಾಗಿ ಹೋದಳು. ಸ್ನಾನವಾದ ನಂತರ ಆಕೆ ಕ್ಷುದ್ರಾಗ್ನಿ ಪೀಡಿತಳಾಗಿ ಕೃಷ್ಣ ವರ್ಣದವಳಾದಳು. ಆಕೆಯ ಸಖಿಯರು ಅವಳನ್ನು ಭೋಜನದ ವಿಷಯವಾಗಿ ಕೇಳುತ್ತಾರೆ. ಕೃಪಾಮಯವಾದ ದೇವಿ ಖಡ್ಗದಿಂದ ತನ್ನ ಶಿರಸ್ಸನ್ನು ಕತ್ತರಿಸಿಕೊಳ್ಳಲು ತುಂಡಾದ ತಲೆ ಆಕೆಯ ಎಡಗೈಯ ಮೇಲೆ ಬಿದ್ದಿತು. ಆಕೆ ಕಬಂಧದಿಂದ ಮೂರು ರಕ್ತದ ಹನಿಗಳು ತೊಟ್ಟಿಕ್ಕಿತು. ಮೂರು ತೊಟ್ಟು ರಕ್ತವನ್ನು ಆಕೆಯ ಸಖಿಯರು ಸೇವಿಸಲು ಮೂರನೆಯ ತೊಟ್ಟು ಸ್ವತಃ ದೇವಿಯೇ ಸೇವಿಸುತ್ತಾಳೆ. ಮೊದಲ ಎರಡು ತೊಟ್ಟು ರಕ್ತವನ್ನು ಆಕೆಯ ಸಖಿಯರು ಸೇವಿಸಲು ಮೂರನೇ ತೊಟ್ಟನ್ನು ಸ್ವತಃ ದೇವಿಯೇ ಸೇವಿಸುತ್ತಾಳೆ. ಆ ದಿನದಿಂದ ಆಕೆ ಭಿನ್ನಮಸ್ತ, ಛಿನ್ನಮಸ್ತ ಎಂಬ ಹೆಸರಿನಿಂದ ವಿಖ್ಯಾತಿ ಹೊಂದಿದಳು. ಹಿರಣ್ಯಕಶ್ಯಪಾದರು ಈ ಛಿನ್ನಮಸ್ತ ದೇವಿಯ ಉಪಾಸಕರಾಗಿದ್ದರು. ದಶಮಹಾವಿದ್ಯೆಯಲ್ಲಿ ನಾಲ್ಕನೇ ರೂಪ ಷೋಡಶಿ ಮಹೇಶ್ವರಿ. ಈಕೆಯ ಹೃದಯ ದಯಾ ಪ್ರಪೂರ್ಣ. ಈ ತಾಯಿಯನ್ನು ಆಶ್ರಯಿಸಿದವರಿಗೆ ಜ್ಞಾನವೆನ್ನುವುದು ಕರತಲಾಮಲಕ. ವಿಶ್ವದಲ್ಲಿನ ಮಂತ್ರ ತಂತ್ರಗಳೆಲ್ಲವನ್ನು ಮಹಾವಿದ್ಯಾ ಶಕ್ತಿಯನ್ನೇ ಆರಾಧಿಸುತ್ತವೆ. ಈಕೆಯನ್ನು ವೇದಗಳು ವರ್ಣಿಸಲಾರವು. ಪ್ರಸನ್ನೆಯಾದ ಈ ಮಹಾಶಕ್ತಿ ಭಕ್ತರ ಸರ್ವಾಭೀಷ್ಟಗಳನ್ನು ನೆರವೇರಿಸುವಳು. ಈ ಭಗವತಿ ಉಪಾಸನೆಯಿಂದ ಭೋಗ ಮೋಕ್ಷ ಎರಡೂ ಸಿದ್ಧಿಸುತ್ತವೆ. ದಶಮಹಾವಿದ್ಯೆಯಲ್ಲಿ ಐದನೇ ರೂಪ ಭುವನೇಶ್ವರಿ ದೇವಿ. ಸಪ್ತಕೋಟಿ ಮಹಾಮಂತ್ರ ಯಾವಾಗಲೂ ಈಕೆಯನ್ನು ಆರಾಧಿಸುತ್ತಿವೆ. ಕಾಳಿ ತತ್ವದಿಂದ ನಿರ್ಗತವಾಗಿ ಕಮಲಾ ತತ್ವ ನಂತರ ದಶಸ್ಥಿತಿಗಳಿವೆ. ಅವುಗಳಿಂದ ಅವ್ಯಕ್ತ ಭುವನೇಶ್ವರಿ ವ್ಯಕ್ತವಾಗಿ ಬ್ರಹ್ಮಾಂಡ ರೂಪವನ್ನು ಧರಿಸುವಳು. ಪ್ರಳಯ ವೇಳೆಯಲ್ಲಿ ಕಮಲದಿಂದ ಅಂದರೆ ವ್ಯಕ್ತ ಜಗತ್ತಿನಿಂದ ಕ್ರಮವಾಗಿ ಲಯವಾಗಿ ಕಾಳಿ ರೂಪದಲ್ಲಿ ಮೂಲ ಪ್ರಕೃತಿಯಾಗಿ ಬದಲಾಗುತ್ತದೆ. ಅದಕ್ಕೆ ಧಾತ್ರಿ ಎಂದು ಕೂಡ ಕರೆಯುವರು. ದಶಮಹಾವಿದ್ಯೆಯಲ್ಲಿ ಆರನೇ ರೂಪ ತ್ರಿಪುರ ಭೈರವಿ. ಕಾಲನ ವಿಶೇಷಾವಸ್ಥೆ ಜನಿತ ಪರಿಸ್ಥಿತಿಯನ್ನು ಶಾಂತಗೊಳಿಸುವ ಶಕ್ತಿಯನ್ನು ದೇವಿ ತ್ರಿಪುರ ಭೈರವಿ ಎನ್ನುವರು. ಈ ತ್ರಿಪುರ ಭೈರವಿ ನರಸಿಂಹ ಭಗವಾನನ ಅಭಿನ್ನ ಶಕ್ತಿಯಾಗಿ ಹೇಳಲ್ಪಡುತ್ತದೆ. ಸೃಷ್ಟಿಯಲ್ಲಿ ಪರಿವರ್ತನೆ ಎನ್ನುವುದು ಯಾವಾಗಲೂ ನಡೆಯುತ್ತಿರುತ್ತದೆ. ಇದಕ್ಕೆ ಆಕರ್ಷಣೆ ವಿರೋಧ ಎಂಬುವುದೇ ಮೂಲ ಕಾರಣ. ಇದು ಪ್ರತಿಕ್ಷಣ ನಡೆಯುವ ಪ್ರಕ್ರಿಯೆ. ಈ ತ್ರಿಪುರ ಭೈರವಿಯ ರಾತ್ರಿ ಹೆಸರು ಕಾಳರಾತ್ರಿ, ಭೈರವನ ಹೆಸರು ಕಾಲ ಭೈರವ. ಈ ಎರಡರ ಸಂಯುಕ್ತ ರೂಪವಾಗಿ ಬರಲಿರುವ ನನ್ನ ಅವತಾರ ನರಸಿಂಹ ಸರಸ್ವತಿ ಅವತಾರ. ಇದು ಮಹಾಯೋಗಿಗಳಿಗೆ ತ್ರಿಪುರ ಭೈರವಿ ಕಾಲ ಭೈರವ ಅವತಾರ.
ದಶಮಹಾವಿದ್ಯೆಯಲ್ಲಿ ಏಳನೇ ರೂಪ ಧೂಮಾವತಿ. ದೇವಿ ಧೂಮಾವತಿ ಉಗ್ರತಾರೆ. ಈಕೆಗೆ ಶರಣಾಗುವುದರಿಂದ ವಿಪತ್ತು ನಾಶವಾಗಿ ಸಂಪತ್ತು ಲಭಿಸುವುದು. ಆಗಮದಲ್ಲಿ ಈಕೆಯನ್ನು ಅಭಾವ ಸಂಕಟಗಳನ್ನು ದೂರ ಮಾಡುವವಳು ಎಂಬುದಾಗಿ ವಿವರಿಸಲಾಗಿದೆ. ಆದರೆ ಜೀವಿಗಳ ದೈನ್ಯಾವಸ್ಥೆ, ಕಲಹ ಮುಂತಾದವುಗಳ ಕರ್ತೃ ಈಕೆಯೇ. ಇವಳ ಅನುಗ್ರಹದಿಂದ ಸಂಕಟವೆಲ್ಲವೂ ದೂರವಾಗುತ್ತದೆ. ದಶಮಹಾವಿದ್ಯೆಯಲ್ಲಿ ಎಂಟನೇ ರೂಪ ಭಗಳಾಮುಖಿ. ಐಹಿಕ ಪಾರಲೌಕಿಕ ದೇಶ ಸಮಾಜ ದುಃಖಪ್ರದ ಅನಿಷ್ಟ ಗಮನಾರ್ಹ ಶತ್ರು ಶಮನಾರ್ಥ ಈ ಮಾತೆಯನ್ನು ಆರಾಧಿಸುವವರು ಸರ್ವಪ್ರಥಮವಾಗಿ ಬ್ರಹ್ಮದೇವ ದೇವಿ ಭಗಳ ಮಹಾವಿದ್ಯೋಪಾಸನೆ ಮಾಡುತ್ತಾರೆ. ವಿಷ್ಣು ಪರಶುರಾಮನು ಕೂಡ ಭಗಳಾಮುಖಿ ದೇವತಾೋಪಾಸಕರೇ ಆಗಿರುವರು. ದಶಮಹಾವಿದ್ಯೆಯಲ್ಲಿ ಒಂಬತ್ತನೇ ತಾಯಿ ಮಾತಂಗಿ. ದೇವಿ ಮಾತಂಗಿಗೆ ಗೃಹಸ್ಥ ಜೀವನವನ್ನು ಸುಖವಾಗಿಸಿ ಪುರುಷಾರ್ಥವನ್ನು ಸಿದ್ಧಿಸುವ ಶಕ್ತಿ ಇದೆ. ಈಕೆಯನ್ನು ಮಾತಂಗ ಮಗಳೆಂದು ಕರೆಯುವರು. ದಶಮಹಾವಿದ್ಯೆಯಲ್ಲಿ 10ನೇ ರೂಪ ಕಮಲಾಲಯ. ಈಕೆ ಸಮೃದ್ಧಿಗೆ ಪ್ರತೀಕ. ಭಾರ್ಗವನಿಂದ ಪೂಜಿಸಲ್ಪಟ್ಟಿದ್ದರಿಂದ ಈಕೆಗೆ ಭಾರ್ಗವಿ ಎಂಬ ಹೆಸರು ಬಂದಿತ್ತು. ಈಕೆಯ ಕೃಪೆಯಿಂದ ಪೃಥ್ವೀಪತಿತ್ವ, ಪುರುಷೋತ್ತಮ ತತ್ವ ಎರಡೂ ಸಿಗುತ್ತವೆ. ಈಕೆ ವಿಶೇಷವಾದ ವಸ್ತು ಸಮೃದ್ಧಿಗೆ ಪ್ರತೀಕ. ಈಕೆಯನ್ನು ಪದ್ಮಾವತಿ ದೇವಿ ಎಂದು ಕರೆಯುವರು. ತಿರುಮಲೆಯಲ್ಲಿ ನೆಲೆಸಿರುವ ಶ್ರೀ ವೆಂಕಟೇಶ್ವರ ಮಹಾಪ್ರಭುವಿನ ಪತ್ನಿ ಈಕೆ ಎಂದು ಹೇಳಲು ಅವರೀರ್ವರು ಶ್ರೀಪಾದರ ಚರಣಗಳಿಗೆ ಎರಗಲು ಗುರು ಸಾರ್ವಭೌಮರು ಧ್ಯಾನಸ್ಥರಾಗುವರು. ಮತ್ತೆ ಸ್ವಲ್ಪ ಹೊತ್ತಿನಲ್ಲಿ ಮೆಲ್ಲನೆ ಕಣ್ತೆರೆದ ಶ್ರೀಪಾದ ಶ್ರೀವಲ್ಲಭರು ಶಂಕರ ಭಟ್ಟನತ್ತ ದೃಷ್ಟಿ ಬೀರಿ, ಶಂಕರ, ಜೀವಿಗಳಿಗೆ 64 ಚೈತನ್ಯ ಸ್ಥಾಯಿಯಲ್ಲಿ ತಾದಾತ್ಮ್ಯ ಸ್ಥಿತಿ ಹೊಂದಿ ಜೀವಿಗಳನ್ನು ಉದ್ಧರಿಸಲು 64 ಶಾಬರ ತಂತ್ರದ ಸಹಾಯ ಪಡೆದಿರುವರು. ನಾಥ ಸಂಪ್ರದಾಯಕ್ಕೆ ಆದಿಗುರುವು ಶ್ರೀ ದತ್ತಾತ್ರೇಯನೇ. ನಿಮ್ಮ ಎದುರಿಗೆ ನಿಮ್ಮ ದಾರಿಗೆ ಪ್ರತ್ಯಕ್ಷವಾಗಿರುವ ಶ್ರೀಪಾದ ಶ್ರೀವಲ್ಲಭ ರೂಪವು ಅಂದಿನ ದತ್ತನೇ ಎನ್ನಲು ಶಂಕರ ಭಟ್ಟನು ಮತ್ತೆ ಶ್ರೀಪಾದ ಶ್ರೀವಲ್ಲಭರ ದಿವ್ಯ ಚರಣಾರವಿಂದವನ್ನು ಸ್ಪರ್ಶಿಸಿ ನಂತರ ಹೀಗೆ ಪ್ರಶ್ನಿಸುತ್ತಾನೆ: ಮಹಾಪ್ರಭು, ನವನಾಥರೆಂಬ ಹೆಸರನ್ನು ಪಡೆದ ಸಿದ್ಧಯೋಗಿಗಳಿದ್ದಾರೆಂದು, ಅವರೆಲ್ಲ ದತ್ತಪ್ರಭುವಿನ ಅಂಶಾವತಾರವೆಂದು ಕೇಳಿದ್ದೇನೆ. ಶ್ರೀಚರಣರು ಅವರ ಬಗ್ಗೆ ತಿಳಿಸಬೇಕು ಎಂದು ಭಿನ್ನವಿಸಲು ನವನಾಥರ ಹೆಸರು ಹೇಳುತ್ತಿದ್ದಂತೆ ಶ್ರೀಪಾದರ ಕಣ್ಣುಗಳಲ್ಲಿ ಅಮೃತ ವೃಷ್ಟಿ ಪ್ರವಾಹ ರೂಪವಾಗಿ ಬಹಿರ್ಮುಖವಾಗಿ ಸೃಷ್ಟಿಯ ಮೇಲೆ ಬೀಳುವುದನ್ನು ಗ್ರಹಿಸಿದರು. ಗೋವು ತನ್ನ ಕರುವಿನ ಮೇಲೆ ಹರಿಸುವ ಪ್ರೇಮ ಚೈತನ್ಯ ಅವರ ದೃಷ್ಟಿಯಲ್ಲಿ ಕಂಡುಕೊಂಡರು. ಅವರು ಪ್ರಸನ್ನವದನರಾಗಿ ಹೇಳತೊಡಗಿದರು, ಮಕ್ಕಳೇ, ಮಚ್ಚೇಂದ್ರ, ಗೋರಕ್ಷಕ, ಜಾಲಂಧರ, ಗಹನಿ, ಅಡ್ಭಂಗ, ಚೌರಂಗಿ, ಭರ್ತರಿ, ಚರ್ಪಟಿ, ನಾಗನಾಥ ಎಂಬುವರೇ ನವನಾಥರು. ಇವರ ಸ್ಮರಣ ಮಾತ್ರದಲ್ಲಿ ಶುಭ ಫಲಗಳು ಸಿದ್ಧಿಸುವವು. ನವನಾಥರನ್ನು ಸ್ಮರಿಸುವವರ ಮೇಲೆ ದತ್ತಪ್ರಭುವಿನ ಕರುಣಾ ಕಟಾಕ್ಷ ಖಂಡಿತವಾಗಿಯೂ ಇರುವುದು. ಈ ಕಲಿಯುಗ ಪ್ರಾರಂಭವಾಗುವುದಕ್ಕೆ ಸ್ವಲ್ಪ ಮುಂಚೆ ಶ್ರೀಕೃಷ್ಣನು ಉದ್ಧವಾದಿ ಭಕ್ತರೊಂದಿಗೂ ಸಮಸ್ತ ಯಾದವರೊಂದಿಗೂ ಸಮಾಲೋಚಿಸಿ ನವನಾಥರನ್ನು ಇಂದು ನವನಾರಾಯಣರೆಂದು ಕರೆಯಲ್ಪಡುವವರನ್ನು ಸ್ಮರಿಸುತ್ತಾನೆ.
ವೃಷಭ ಚಕ್ರವರ್ತಿಗಳಿಗೆ 100 ಜನ ಮಕ್ಕಳಿದ್ದರು. ಅವರಲ್ಲಿ ನಾರಾಯಣ ಅಂಶವಿದ್ದ 9 ಜನರಿದ್ದರು. ಅವರೆಂದರೆ ಕವಿ, ಹರಿ, ಅಂತರಿಕ್ಷ, ಪ್ರಬುದ್ಧ, ಪಿಪ್ಪಲಾಯನ, ಅವಿರ್ಹೋತ್ರಿ, ಧಮಿಳ, ಚಮಸ, ಕರಭಾಜನ. ಇವರೆಲ್ಲ ಅವಧೂತ ಸ್ಥಿತಿಯಲ್ಲಿದ್ದ ಸಿದ್ಧಪುರುಷರು. ಅವರೆಲ್ಲ ನನ್ನ ಆಜ್ಞೆಯಂತೆ, ಅಂದರೆ ನಾನೇ ಕೃಷ್ಣಾವತಾರದಲ್ಲಿ ಮಾಡಿದ ವಾಗ್ದಾನದಂತೆ ಧರ್ಮ ಸಂಸ್ಥಾಪನಾ ಕಾರ್ಯನಿರ್ವಹಿಸಲು ನವನಾಥರಾಗಿ ಅವರು ಈ ಭೂಮಿಯ ಮೇಲೆ ಅವತರಿಸಿದರು. ಕವಿ ಎಂಬುವನು ಮಚ್ಚೇಂದ್ರನಾಗಿ ಜನಿಸಿದ. ಇವನಿಗೆ ಶಿಷ್ಯನಾಗಿ ಹರಿಯು ಗೋರಕ್ಷಕನೆಂಬ ಹೆಸರಿನಿಂದ ಜನಿಸಿದ. ಅಂತರಿಕ್ಷನೆಂಬುವನು ಜಾಲಂಧರ ಹೆಸರಿನಲ್ಲೂ ಅವನಿಗೆ ಶಿಷ್ಯನಾಗಿ ಪ್ರಬುದ್ಧಿಯು ಕಾನೀಫನೆಂಬ ಹೆಸರಿನಿಂದ ಜನಿಸುತ್ತಾನೆ. ಅತ್ತ ಪಿಪ್ಪಲಾಯನನು ಚರ್ಪಟನಾಥನ ಹೆಸರಿನಲ್ಲಿ ಜನಿಸಿದರೆ, ಮತ್ತೊಂದೆಡೆ ಅವಿರ್ಹೋತ್ರಿಯು ನಾಗೇಶನಾಥನ ಹೆಸರಿನಲ್ಲಿ ಜನಿಸುತ್ತಾನೆ. ಧ್ರಮಿಲ ಭರ್ತರಿನಾಥನ ಹೆಸರಿನಲ್ಲೂ ಚಮಸ ರೇವಣನಾಥನ ಹೆಸರಿನಲ್ಲೂ ಜನಿಸುತ್ತಾರೆ. ಕರಭಾಜನನು ಗಹನೀನಾಥನ ಹೆಸರಿನಲ್ಲಿ ಜನಿಸುತ್ತಾನೆ. ಸೃಷ್ಟಿಯಾದಿಗಳ ಕಾರಣಾಂತರದಿಂದ ಬ್ರಹ್ಮದೇವನ ವೀರ್ಯ ಸ್ಖಲನವಾಗಿ ಅದು ಅನೇಕ ಸ್ಥಳಗಳಲ್ಲಿ ಬಿದ್ದು ಅನೇಕ ಋಷಿಗಳು ಜನಿಸಿದರೆಂದು ಕೂಡ ವ್ಯಾಸ ಮಹರ್ಷಿ ಭವಿಷ್ಯ ಪುರಾಣದಲ್ಲಿ ಬರೆದಿದ್ದಾರೆ. ಉಪಚರಿ ವಸುವೆಂಬ ವಟುವೊಬ್ಬನಿದ್ದ. ಅವನು ಊರ್ವಶಿಯನ್ನು ಕಂಡು ಮೋಹಿಸಿದ. ಅವನ ವೀರ್ಯ ಸ್ರವಿಸಿ ಯಮುನಾ ನದಿಯಲ್ಲಿ ಬಿದ್ದಿತು. ಅದನ್ನು ಮೀನೊಂದು ಸೇವಿಸಿತು. ಆ ಮತ್ಸ್ಯದಿಂದ ಮಚ್ಚೇಂದ್ರನಾಥನೆಂಬುವನು ಜನಿಸಿದ. ಶಿವ ಮನ್ಮಥನನ್ನು ತನ್ನ ಮೂರನೇ ಕಣ್ಣಿನಿಂದ ಭಸ್ಮ ಮಾಡಿದಾಗ ಅದರಲ್ಲಿ ಸೂಕ್ಷ್ಮ ರೂಪದಲ್ಲಿ ಮನ್ಮಥನ ಆತ್ಮವಿತ್ತು. ಬೃಹದ್ರಥ ರಾಜಯಜ್ಞವನ್ನು ಆಚರಿಸುವಾಗ ಆ ಯಜ್ಞಕುಂಡದಿಂದ ಜಾಲಂಧರನಾಥ ಉದ್ಭವಿಸಿದ. ರೇವಾ ನದಿ ಎಂದರೆ ನರ್ಮದಾ ನದಿಯಲ್ಲಿ ಬಿದ್ದ ಬ್ರಹ್ಮವೀರ್ಯದಿಂದ ರೇವಣ ಸಿದ್ಧ ಜನಿಸಿದ. ಸ್ವಲ್ಪ ಬ್ರಹ್ಮವೀರ್ಯ ನಾಗರ ಹಾವಿನ ತಲೆಯ ಮೇಲೆ ಬಿದ್ದಿತು. ಅದು ತಿನ್ನುವ ಪದಾರ್ಥವೆಂದು ತಿಳಿದು ಆ ಹಾವು ಅದನ್ನು ತಿಂದಿದ್ದರಿಂದ ಗರ್ಭಧರಿಸಿತು. ಜನಮೇಜಯ ಸರ್ಪಯಾಗ ಮಾಡುತ್ತಿದ್ದ ಆಸ್ತಿಕ ಮಹರ್ಷಿ ಇವರ ಗರ್ಭದಿಂದ ನಾಗನಾಥನು ಜನಿಸಲಿರುವನು ಎಂಬುದನ್ನು ಬಗೆದು ಆ ಮಹಾಸರ್ಪವನ್ನು ನಾಶವಾಗದಂತೆ ತಕ್ಷಣ ಮಗಳು ಪದ್ಮಿನಿಯಾದ ಆ ನಾಗಕನ್ಯೆಯನ್ನು ಒಂದು ದೊಡ್ಡ ಅತ್ತಿಮರದ ತೋಪಿನಲ್ಲಿ ಅಡಗಿಸಿಡಲು ಆ ಗರ್ಭಸ್ಥ ಪಿಂಡದಿಂದ ಅವಿರ್ಹೋತ್ರಿ ಜನಿಸಬೇಕಾಗಿತ್ತು. ಆ ಮೊಟ್ಟೆಯನ್ನು ಆ ತೋಪಿನಲ್ಲೇ ಇರಿಸಿ ಅವಿರ್ಹೋತ್ರಿ ಅವತರಿಸಿದ. ಅತ್ತ ಮಚ್ಚೇಂದ್ರ ದೇಶ ಸಂಚಾರ ಮಾಡುತ್ತಿರುವಾಗ ಸಂತಾನಹೀನಳಾದ ಆ ಸ್ತ್ರೀಯೊಬ್ಬಳಿಗೆ ಸ್ವಲ್ಪ ಭಸ್ಮವನ್ನು ಮಂತ್ರಿಸಿಕೊಟ್ಟ. ಆಕೆಗೆ ನಂಬಿಕೆಯಿಲ್ಲದೆ ಅದನ್ನು ಹಿತ್ತಲಿನ ಗೊಬ್ಬರಕ್ಕೆ ಬಿಸಾಡಿದಳು. ಆ ಭಸ್ಮ ಅಮೋಘ ಶಕ್ತಿಯಿಂದ ಕೂಡಿದ್ದಾದ್ದರಿಂದ ಅದರಿಂದ ಗೋರಕ್ಷನಾಥ ಉದ್ಭವಿಸಿದ. ಪಾರ್ವತಿಯ ವಿವಾಹ ಸಮಯದಲ್ಲಿ ಪುರೋಹಿತನಾಗಿದ್ದ ಬ್ರಹ್ಮದೇವನು ಪಾರ್ವತಿಯ ರೂಪವನ್ನು ನೋಡಿ ಮೋಹಿತನಾಗಿ ಅವನ ವೀರ್ಯ ಸ್ರವಿಸಿತು. ಆತ ನಾಚಿಕೆಯಿಂದ ಯಾರಿಗೂ ತಿಳಿಯದಂತೆ ಖಾಲಿ ಸ್ಥಳದಲ್ಲಿನ ಮಣ್ಣಿನ ಮೇಲೆ ಹಾಕಲು ಅದು 60,000 ಭಾಗಗಳಾಗಿ ಅದರಿಂದ 60,000 ಮಂದಿ ಮಹರ್ಷಿಗಳು ಜನಿಸಿದರು. ಅದರಲ್ಲಿ ಸ್ವಲ್ಪ ಭಾಗ ಹಾಗೆ ಉಳಿದಿದ್ದು ಅದು ಭಾಗೀರಥಿ ನದಿಯನ್ನು ಸೇರಿತು.
ಅದು ಕ್ರಮವಾಗಿ ನದಿ ತೀರದ ಉಸುಕಿನಲ್ಲಿ ಸಿಕ್ಕಿ ಹಾಕಿಕೊಂಡಿತು. ಅದರೊಳಕ್ಕೆ ಪಿಪ್ಪಲಾಯನನ ಆತ್ಮ ಪ್ರವೇಶಿಸಿ ಚರ್ಪಟನಾಥ ಹೆಸರಿನ ನವಸಾಧುವೊಬ್ಬ ಜನಿಸಿದ. ಕೌಶಿಕನೆಂಬ ಮಹರ್ಷಿ ತನ್ನ ಪರ್ಣಶಾಲೆಯಿಂದ ಭಿಕ್ಷಾಟನೆ ಹೋಗುವುದಕ್ಕೆ ತನ್ನ ಭಿಕ್ಷಾಪಾತ್ರೆಯನ್ನು ಹೊರಗಡೆ ಇಟ್ಟಿದ್ದ. ಅದೇ ಸಮಯದಲ್ಲಿ ಸೂರ್ಯನ ರೇತಸ್ಸು ಅದರಲ್ಲಿ ಬಿದ್ದಿತು. ಅದನ್ನು ಗ್ರಹಿಸಿದ ಆ ಮಹರ್ಷಿಯು ತನ್ನ ಪಾತ್ರೆಯನ್ನು ಭದ್ರಪಡಿಸಿದ. ಅದರಿಂದ ಮುಂದೆ ಭರ್ತೃಹರಿ ಜನಿಸಿದ. ಹೀಗೆ ಭಿಕ್ಷಾಪಾತ್ರೆಯಿಂದ ಹುಟ್ಟಿದ್ದರಿಂದ ಅವನಿಗೆ ಭರ್ತರಿನಾಥನೆಂಬ ಹೆಸರು ಬಂದಿತು. ಹಿಮಾಲಯ ಪರ್ವತದಲ್ಲಿನ ಘೋರಾರಣ್ಯದಲ್ಲಿ ಒಂದು ಆನೆ ನಿದ್ರಿಸುತ್ತಿತ್ತು. ಬ್ರಹ್ಮದೇವ ಸರಸ್ವತಿಯನ್ನು ನೋಡಿ ಮೋಹಿಸುತ್ತಿರುವಂತೆ ಆತನ ವೀರ್ಯ ಸ್ಖಲಿಸಿ ಅದು ದೈವವಶಾತ್ ನಿದ್ರಿಸುತ್ತಿದ್ದ ಆನೆಯ ಕಿವಿಯಲ್ಲಿ ಬಿದ್ದಿತು. ಅದರಿಂದ ಪ್ರಬುದ್ಧನೆಂಬಾತ ಜೀವನಾಸೆ ಹೊಂದಿ ಆನೆಯ ಕಿವಿಯಿಂದ ಹುಟ್ಟಿದ್ದರಿಂದ ಅವನು ಕಾನೀಫನಾಥನಾಗಿ ಅಥವಾ ಕರ್ಣಕಾನೀಫನಾಗಿ ನವನಾಥರಲ್ಲಿ ಒಬ್ಬನಾಗಿ ಪ್ರಸಿದ್ಧಿ ಹೊಂದುವನು. ಗೋರಕ್ಷಾ ಸಂಜೀವಿನಿ ಮಂತ್ರವನ್ನು ಜಪಿಸುತ್ತಾ ಮಣ್ಣನ್ನು ಮನುಷ್ಯನ ಆಕಾರವಾಗಿ ಒಂದು ಬೊಂಬೆಯಾಗಿ ತಯಾರಿಸಿದ. ಅಂತಹ ಬೊಂಬೆಯಲ್ಲಿ ಸಂಜೀವಿನಿ ಮಂತ್ರ ಮಹಾತ್ಮೆಯಿಂದ ಜೀವ ಪಡೆಯಲು ಅದಕ್ಕೆ ಗಹನಿನಾಥನೆಂಬ ಹೆಸರಿನವನು ಜನಿಸಿದ. ಶ್ರೀಕೃಷ್ಣನ ಆಜ್ಞೆಯಂತೆ ಈ ನವಕೃಷ್ಣರು ಅಥವಾ ನವನಾರಾಯಣರು ಮಂದರ ಪರ್ವತದಲ್ಲಿ ತಮ್ಮ ಸ್ಥೂಲ ಶರೀರವನ್ನು ಭದ್ರಪಡಿಸಿ ಸಮಾಧಿ ಮಾಡಿ ತಮ್ಮ ತಮ್ಮ ಅಂಶಗಳಿಂದ ಭೂಲೋಕದಲ್ಲಿ ನವನಾಥರಾಗಿ ಅವತರಿಸಿ ಪ್ರಸ್ತುತ ಆದಿಯಲ್ಲಿ ಧರ್ಮ ಸಂಸ್ಥಾಪನಾ ಕಾರ್ಯಕ್ರಮದಲ್ಲಿ ಪಾಲು ಹಂಚಿಕೊಂಡರು. ಆಗ ಶಂಕರ ಭಟ್ಟನು ಮತ್ತೆ ಗುರುಗಳ ಕುರಿತು, ಗುರು ಸಾರ್ವಭೌಮರಿಗೆ ಜಯ ಜಯವು, ನವನಾಥರ ಅವತಾರ ನವಕೃಷ್ಣರ ಅಂಶಾವತಾರ ಎಂದಿರಿ. ನವಕೃಷ್ಣರಿಗೂ ನವನಾಥರಿಗೂ ವ್ಯತ್ಯಾಸವಿದೆಯೇ ಪ್ರಭು? ಶ್ರೀಪಾದರು ಮಂದಹಾಸ ಬೀರುತ್ತಾ ಇವರೀರ್ವರತ್ತ ವಾತ್ಸಲ್ಯದ ನೋಟ ಬೀರಿದರು. ಮಕ್ಕಳೇ, ಸಮಸ್ತ ಸೃಷ್ಟಿಯ ಮಹಾಸಂಕಲ್ಪ ಸ್ವರೂಪನೂ ನಾನೇ. ಸಮಸ್ತ ದೇವಿ ದೇವತೆಗಳಿಗೂ ಬರುವ ಸಂಕಲ್ಪ ನನ್ನ ಮಹಾಸಂಕಲ್ಪದಲ್ಲಿನ ಅಂಶ ಮಾತ್ರ ಸಂಕಲ್ಪಗಳು. ಈ ಅಂಶ ಮಾತ್ರ ಸಂಕಲ್ಪಕ್ಕೆ ಸ್ವಲ್ಪ ಮಟ್ಟಿಗೆ ಸ್ವತಂತ್ರವಿದೆ. ಹಸುವೊಂದನ್ನು ಸಣ್ಣ ಗಿಡವೊಂದಕ್ಕೆ ಬಹಳ ಹಳೆಯದಾದ ಹಗ್ಗದಿಂದ ಕಟ್ಟಿದ್ದೇವೆ ಎಂದುಕೊಳ್ಳೋಣ. ಆ ಹಗ್ಗ ಇರುವಷ್ಟು ದೂರಕ್ಕೆ ಮಾತ್ರ ಹಸು ಹೋಗಿ ಮೇಯಬಲ್ಲದು. ಅಂದರೆ ಆ ಹಸುವಿಗೆ ಮೇಯಲು ನಿರ್ಣೀತವಾದ ಪರಿಮಿತವಾದ ಪ್ರದೇಶವಿದ್ದು ಅಲ್ಲಿ ಮಾತ್ರ ಮೇಯಬಲ್ಲದು. ಅದಕ್ಕೆ ಕೊಟ್ಟಿರುವ ಪರಿಮಿತವಾದ ಸ್ವೇಚ್ಛೆ. ಹಾಗೆ ಕೊಟ್ಟಿರುವ ಸ್ಥಳದಲ್ಲಿ ತನಗೆ ಮನಸ್ಸು ಬಂದಂತೆ ಅದು ಮೇಯಬಹುದು. ಆ ಪರಿಧಿಯನ್ನು ದಾಟಿ ಮೇಯಬೇಕಾದರೆ ಗಿಡದ ಅನುಮತಿ ಬೇಕು. ಅಲ್ಲಿರುವ ಮೇವು ಆಗಿ ಹೋದಾಗ ಅದನ್ನು ಮೇವಿರುವಲ್ಲಿ ಕಟ್ಟಿಹಾಕಬೇಕು. ಇದೇ ರೀತಿ ಕೆಲವು ಧರ್ಮ ಕರ್ಮ ಸೂತ್ರಗಳಿಗೆ ಒಳಪಟ್ಟು ಅಂಶಾವತಾರಕ್ಕೆ ಸ್ವತಂತ್ರತೆ ಕೊಡಲಾಗಿದೆ. ಅದಕ್ಕೆ ಸಂಕಲ್ಪ ಮೂಲತತ್ವದಿಂದ ಬರುವುದು. ಅದನ್ನು ಜಾರಿಗೊಳಿಸುವ ಜವಾಬ್ದಾರಿ ಅಂಶಾವತಾರಕ್ಕೆ ಕೊಡಲಾಗಿದೆ. ಯಾವುದಾದರೂ ಸಮಸ್ಯೆ ಉದ್ಭವಿಸಿದಾಗ ಅಂಶಾವತಾರ ಮೂಲತತ್ವಕ್ಕೆ ಆ ವೇದನೆಯನ್ನು ತರುತ್ತದೆ. ಮೂಲತತ್ವದಿಂದ ಅನುಗ್ರಹವನ್ನು ತಂದು ಜೀವಿಗಳಿಗೆ ಶ್ರೇಯಸ್ಸನ್ನು ಉಂಟು ಮಾಡುತ್ತದೆ. ಮಾನವರು ಅಂದುಕೊಂಡಂತೆ ರಾಗ ದ್ವೇಷಗಳು, ಅಹಂಕಾರಾದಿ ದುರ್ಗುಣಗಳು ಅಂಶಾವತಾರಕ್ಕೆ ಇಲ್ಲದಿರುವುದರಿಂದ ಮೂಲ ತತ್ವ ಯಾವುದೇ ಕಾರ್ಯವನ್ನು ಮಾಡಲು ಸಮರ್ಥವಾಗಿರುವುದೋ ಅಂಶಾವತಾರಗಳು ಕೂಡ ಅದೇ ಕಾರ್ಯಗಳನ್ನು ಮಾಡಲು ಸಮರ್ಥರಾಗಿರುವರು.
ಇದರಿಂದ ಜೀವಿಗಳಿಗೆ ಸಂಬಂಧಿಸಿದ ಅಂಶಾವತಾರವಾಗಿ ಬಂದರೂ ಪೂರ್ಣ ಅವತಾರವಾಗಿ ಬಂದರೂ ವ್ಯತ್ಯಾಸವೇನೂ ಇರುವುದಿಲ್ಲ. ಪರಿಧಿ ಮಾತ್ರ ನಿಯಮಿತ ಅನಿಯಮಿತ ಎಂದು ಹೇಳಲು ಶಂಕರ ಭಟ್ಟ ಹಾಗೂ ಧರ್ಮಗುಪ್ತರಿವಿರುವರು ಶ್ರೀಪಾದರ ಪಾದಪದ್ಮಗಳಿಗೆ ಮಣಿಯುವರು. ಶ್ರೋತೃಗಳು ನವನಾಥರ ಕುರಿತು ಇನ್ನೂ ಹೆಚ್ಚಿನ ಸಂಗತಿಗಳನ್ನು ಇದೇ ಮಹಾಗ್ರಂಥದ ನವನಾಥ ಕಥಾಮೃತದಲ್ಲಿ ಈಗಾಗಲೇ ಈ ಹಿಂದೆ ಆಲಿಸಿರುವಿರಿ ಎನ್ನುವಲ್ಲಿಗೆ ಈ ಅಧ್ಯಾಯ ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.